ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶನಿವಾರವಾದ ಇಂದು ಈ ರಾಶಿಯವರಿಗೆ ರಾಜಯೋಗ, ಸಂಪತ್ತು, ಸಂತಸದ ಸುದಿಯನ್ನ ಹರಿಸಲಿದ್ದಾನೆ ಶನಿ ಮಹಾತ್ಮ. ಸೋಲೆ ಕಾಣದಂತೆ ಕೈ ಹಿಡಿದು ಮುನ್ನಡೆಸಲಿದ್ದಾನೆ ಛಾಯಾಪುತ್ರ. ಈ ನಾಲ್ಕು ರಾಶಿಯವರಿಗೆ ಬಹಳಷ್ಟು ಅತ್ಯುನ್ನತ ವಿಶೇಷ ಉಡುಗೊರೆಗಳನ್ನು ಜೀವನದಲ್ಲಿ ಕೊಡಲಿದ್ದಾರೆ ಶನಿ ಮಹಾತ್ಮ. ಹಾಗಾದರೆ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ತಕ್ಷಣವೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಸಂಚಾರದ ಜೊತೆಗೆ ನಕ್ಷತ್ರಗಳ ಸಂಚಾರವೂ ಒಂದು ಪ್ರಮುಖ ಘಟ್ಟವಾಗಿದೆ. ಕರ್ಮಫಲದಾತನಾದ ಶನಿದೇವ ಮೇ 3ರಂದು ಅಂದರೆ ಶನಿವಾರವಾದ ಇಂದು ನಕ್ಷತ್ರ ಪರಿವರ್ತನೆಯನ್ನ ಬದಲಿಸಲಿದ್ದು ಈ ರಾಶಿಯವರಿಗೆ ಬಹಳಷ್ಟು ಅದೃಷ್ಟವಾಗಲಿದ್ದು ಅದೃಷ್ಟ ಬೆಳಗಲಿದೆ. ಇನ್ನು ಮುಂದೆ ಈ ರಾಶಿಯವರ ಜೀವನದಲ್ಲಿ ಸೋಲೆ ಇಲ್ಲ, ಪ್ರಗತಿಯತ್ತ ಹೆಜ್ಜೆಯನ್ನ ಹಾಕುತ್ತಲೇ ಇರುತ್ತಾರೆ. ಇನ್ನು ಈ ರಾಶಿಯವರ ಅದೃಷ್ಟ ಇಲ್ಲಿಂದಲೇ ಕೈ ಹಿಡಿಯಲಿದೆ. ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ. ಇದರೊಂದಿಗೆ ಸಂಪತ್ತು ಮತ್ತು ಸಮೃದ್ಧಿ ಪೂರ್ಣಗೊಳ್ಳುತ್ತೆ, ಹೆಚ್ಚಾಗುತ್ತೆ. ವೃತ್ತಿ ಜೀವನದಲ್ಲಿ ಅಭಿವೃದ್ಧಿಯಾಗತ್ತೆ, ಸಾಲದಿಂದ ಮುಕ್ತಿಯೂ ಸಿಗುತ್ತೆ. ವೃತ್ತಿ ಜೀವನದಲ್ಲಿ ಮಾತ್ರವಲ್ಲದೆ ವೈವಾಹಿಕ ಜೀವನದಲ್ಲೂ ಪ್ರಯೋಜನಕಾರಿಯಾಗಲಿದೆ. ಪ್ರತಿಯೊಂದು ಹಂತದಲ್ಲಿಯೂ ಯಶಸ್ಸು ಕೈ ಹಿಡಿಯುತ್ತೆ. ಆರ್ಥಿಕ ಪರಿಸ್ಥಿತಿ ಮತ್ತಷ್ಟು ಮಗದಷ್ಟು ಉತ್ತಮವಾಗಿ ಇರುತ್ತೆ. ಕೆಲಸದಲ್ಲಿ ಬಡ್ತಿ ಸಿಗಬಹುದು. ವ್ಯವಹಾರದಲ್ಲಿ ಆರ್ಥಿಕ ಲಾಭ ಉಂಟಾಗಲಿದೆ. ಹೂಡಿಕೆಯ ಮೂಲಕ ಉತ್ತಮ ಆರ್ಥಿಕ ಲಾಭವಾಗತ್ತೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಸರಿಯಾದ ಸಮಯವಾಗಿರುತ್ತೆ. ಇನ್ನು ಶನಿಯ ನಕ್ಷತ್ರ ಬದಲಾವಣೆಯು ಉತ್ತಮ ಫಲಿತಾಂಶವನ್ನು ಈ ನಾಲ್ಕು ರಾಶಿಯವರಿಗೆ ಕೊಡಲಿದ್ದಾರೆ. ಹಾಗಾದರೆ ಇಷ್ಟೆಲ್ಲ ಲಾಭವನ್ನು, ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟವಂತ ರಾಜಯೋಗವನ್ನು ರೂಪುಗೊಳಿಸಿಕೊಳ್ಳುತ್ತಿರುವ ನಾಲ್ಕು ರಾಶಿಗಳು ಯಾವುವೆಂದರೆ, ಮೊದಲನೆಯದಾಗಿ ಧನುರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.